ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ JEETH MEDIA NETWORK YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಹಾಗೇನೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಆಗಾಗ ಈ ವಸ್ತುಗಳು ಕಣ್ಣಿಗೆ ಬೀಳ್ತಾ ಇದ್ರೆ ಅತಿ ಶೀಘ್ರದಲ್ಲೇ ಶ್ರೀಮಂತರಾಗ್ತೀರಿ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಜೀವನ ಅಂದಮೇಲೆ ಒಳ್ಳೇದು ಕೆಟ್ಟದ್ದು ಎರಡೂ ಇರುತ್ತೆ. ಹಗ್ಲೂನೂ ಇರುತ್ತೆ, ರಾತ್ರಿನೂ ಇರುತ್ತೆ, ಸಿಹಿನೂ ಇರುತ್ತೆ, ಕಹಿನೂ ಇರುತ್ತೆ. ಹಾಗಾಗಿ ಜೀವನದಲ್ಲಿ ಏನೇ ಎದುರಾದ್ರೂ ಸಮರ್ಥವಾಗಿ ಎದುರಿಸೋಕೆ ಸಿದ್ಧರಿರಬೇಕು. ಅಂದಾಗ ಮಾತ್ರ ನಾವು ಜೀವನದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ. ಆದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಕೆಟ್ಟ ಸಮಯವನ್ನ ತಪ್ಪಿಸೋಕೆ ನೋಡ್ತಿರ್ತಾನೆ. ಆದ್ರೆ ಕೆಟ್ಟ ಸಮಯದ ನಂತರ ಒಳ್ಳೆಯ ಮತ್ತು ಸಂತೋಷದ ಸಮಯವೂ ಬರುತ್ತೆ ಅನ್ನೋದನ್ನ ನೆನ್ಪಿಟ್ಕೊಳ್ಬೇಕು. ಜ್ಯೋತಿಷ್ಯ ಮತ್ತು ಶಕುನದ ಪ್ರಕಾರ ಒಳ್ಳೆಯ ಸಮಯ ಬಂದಾಗ ಅದರ ಚಿಹ್ನೆಗಳು ಮುಂಚಿತವಾಗಿ ಸಿಗೋದಕ್ಕೆ ಪ್ರಾರಂಭಿಸುತ್ತವೆ. ಆ ಒಳ್ಳೆಯ ಶಕುನಗಳನ್ನ ನಾವು ಗಮನಿಸ್ತಾ ಇರಬೇಕು. ಅವು ಯಾವುವು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ತುಳಸಿ ಗಾಢವಾಗಿ ಬೆಳೆದ್ರೆ, ಮನೆಯಲ್ಲಿ ತುಳಸಿ ಗಿಡವು ಇದ್ದಕ್ಕಿದ್ದಂತೆ ಗಾಢವಾಗಿ ಬೆಳೆದ್ರೆ ನಿಮ್ಮ ಒಳ್ಳೆಯ ದಿನಗಳು ಪ್ರಾರಂಭವಾಗಲಿವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ತುಳಸಿ ಮಾತೆ ನಿಮಗೆ ಒಳ್ಳೆಯ ದಿನಗಳನ್ನ ಬರೋದನ್ನ ಈ ಮುಖಾಂತರ ಶುಭ ಸೂಚನೆಯನ್ನ ಕೊಡ್ತಾಳೆ. ಗುಬ್ಬಚ್ಚಿಯ ಚಿಲಿಪಿಲಿ. ನಿಮ್ಮ ಮನೆಯ ಅಂಗಳ ಅಥವಾ ಬಾಲ್ಕನಿಯಲ್ಲಿ ಗುಬ್ಬಚ್ಚಿಯು ಇದ್ದಕ್ಕಿದ್ದಂತೆ ಬಂದ್ರೆ ಅಥವಾ ಅದರ ಚಿಲಿಪಿಲಿಯನ್ನ ಕೇಳಿದ್ರೆ ತಕ್ಷಣ ಅದಕ್ಕೆ ನೀರು ಧಾನ್ಯವನ್ನ ನೀಡಬೇಕು. ಯಾಕಂದ್ರೆ ಈ ಗುಬ್ಬಚ್ಚಿಗಳು ನಿಮ್ಮ ಮನೆಗೆ ಆಗಮಿಸಲಿರೋ ಸಂತೋಷದ ಸಂಕೇತವಾಗಿರುತ್ತೆ. ಎಕ್ಕದ ಗಿಡ. ಏಕಾಏಕಿ ಮನೆ ಮುಂದೆ ಅಥವಾ ಒಳಗೆ ಎಕ್ಕದ ಗಿಡ ಬೆಳೆದ್ರೆ ತುಂಬಾ ಶುಭವಾಗಿರುತ್ತೆ. ಇದು ನಿಮ್ಮ ಜೀವನದಲ್ಲಿ ಬಹಳಷ್ಟು ಹಣ ಮತ್ತು ಸಮೃದ್ಧಿಯನ್ನ ಪಡೆಯೋ ಸಂಕೇತವಾಗಿರುತ್ತೆ. ಮನೆಯ ಮುಂದೆ ಹಸು ಇದ್ದಕ್ಕಿದ್ದಂತೆ ಬಂದು ನಿಂತ್ರೆ ಅಥವಾ ಸಗಣಿ ಹಾಕಿದ್ರೆ ಅಥವಾ ನಡೆದಾಡುವಾಗ ಹಠಾತ್ತನೆ ನಿಂತ್ರೆ ಖಂಡಿತವಾಗಿಯೂ ಅದಕ್ಕೆ ತಿಂಡಿ ನೀಡಿ. ಈ ಚಿಹ್ನೆಯು ತುಂಬಾ ಮಂಗಳಕರವಾಗಿರುತ್ತೆ. ಇದು ಕೂಡ ನಿಮ್ಮ ಜೀವನದಲ್ಲಿ ಅಪಾರ ಹಣ ಹರಿದು ಬರೋ ಸಂಕೇತವಾಗಿದೆ.
ಮನೆಗೆ ಬಿಳಿ ಪಾರಿವಾಳ. ನಿಮ್ಮ ಮನೆಗೆ ಬಿಳಿ ಪಾರಿವಾಳ ಬಂದು ಕುಳಿತ್ರೆ ಕೆಟ್ಟ ಸಮಯ ಮುಗಿದಿದೆ ಮತ್ತು ಈಗ ಸುವರ್ಣ ದಿನಗಳು ಪ್ರಾರಂಭವಾಗಲಿವೆ ಅಂತ ಅರ್ಥ. ಕನಸಿನಲ್ಲಿ ಕಮಲದ ಹೂವು ಕಂಡ್ರೆ ಅಂತಹ ವ್ಯಕ್ತಿಗೆ ಮುಂದಿನ ದಿನಗಳಲ್ಲಿ ಅಪಾರ ಸಂಪತ್ತು ಸಿಗುತ್ತೆ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ಕಮಲವು ಲಕ್ಷ್ಮೀದೇವಿಯ ಪ್ರತೀಕವಾಗಿದ್ದು ಇದರಿಂದ ಲಕ್ಷ್ಮಿಯ ಕೃಪೆ ಪ್ರಾಪ್ತವಾಗಲಿದೆ. ಹಾಗಾಗಿ ಕನಸಿನಲ್ಲಿ ಕಮಲದ ಹೂ ಕಂಡ್ರೆ ಹಣ ದೊರಕುತ್ತೆ ಅಂತ ಹೇಳಲಾಗುತ್ತೆ. ಕನಸಿನಲ್ಲಿ ಗಿಳಿ ಕಂಡ್ರೆ ಅಂತಹ ವ್ಯಕ್ತಿಗೆ ಹೆಚ್ಚು ಹಣ ಲಭಿಸಲಿದೆ ಅಂತ ಹೇಳಲಾಗುತ್ತೆ. ಇದರಿಂದ ಪೂರ್ವಜರ ಅಥವಾ ಸಂಬಂಧಿಗಳಿಂದ ಆಸ್ತಿ ಸಿಗೋ ಸಂಭವ ಕೂಡ ಇರುತ್ತೆ. ಕನಸಿನಲ್ಲಿ ಜೇನ್ಗೂಡು ಕಂಡ್ರೆ ಅತ್ಯಂತ ಶುಭ ಅಂತ ಹೇಳಲಾಗುತ್ತೆ. ಇದರಿಂದ ಜೀವನದಲ್ಲಿ ಅತ್ಯಂತ ಖುಷಿ ಲಭಿಸಲಿದೆ. ಅಷ್ಟೇ ಅಲ್ಲದೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹಣ ಲಭಿಸಲಿದೆ ಅಂತ ಕೂಡ ಹೇಳಲಾಗುತ್ತೆ. ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ ನೆಲೆಸಲಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಹಾಲ್ ಕುಡಿತಾ ಇರುವಂತೆ ಕಂಡ್ರೆ ಅದರಿಂದ ಹೆಚ್ಚಿನ ಧನಲಾಭ ಉಂಟಾಗುತ್ತೆ ಅಂತ ಹೇಳಲಾಗುತ್ತೆ. ವ್ಯಾಪಾರ ಮತ್ತು ಉದ್ಯಮದಲ್ಲಿದ್ದ ವ್ಯಕ್ತಿಗಳು ಈ ರೀತಿಯ ಕನಸು ಕಂಡ್ರೆ ಅಂತವರಿಗೆ ವ್ಯಾಪಾರವು ಮತ್ತಷ್ಟು ಅಭಿವೃದ್ಧಿ ಹೊಂದುತ್ತೆ ಅಂತ ಹೇಳಲಾಗುತ್ತೆ. ಕನಸಿನಲ್ಲಿ ಆನೆಯನ್ನ ಕಂಡ್ರೆ ಅತ್ಯಂತ ಶುಭ ಮತ್ತು ಲಾಭವಾಗುತ್ತೆ ಅಂತ ಹೇಳಲಾಗುತ್ತೆ. ಹೆಚ್ಚಿನ ಹಣ ಲಭಿಸೋದಲ್ಲದೆ ಮನೆಯಲ್ಲಿ ಸಂಪತ್ತು ಮತ್ತು ಸೌಭಾಗ್ಯ ಲಭಿಸಲಿದೆ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ಕನಸಿನಲ್ಲಿ ಕಪ್ಪು ಆನೆಯ ಬದಲಾಗಿ ಶ್ವೇತವರ್ಣದ ಆನೆಯನ್ನ ಕಂಡ್ರೆ ಅದರಿಂದ ವ್ಯಕ್ತಿಗೆ ಅದೃಷ್ಟ ಲಭಿಸಲಿದೆ ಅಂತ ಅರ್ಥ. ಹಾಗಾಗಿ ಕನಸಿನಲ್ಲಿ ಆನೆಯನ್ನ ಕಂಡ್ರೆ ಅತ್ಯಂತ ಶುಭ ಅಂತ ಸ್ವಪ್ನಶಾಸ್ತ್ರದಲ್ಲಿ ಹೇಳಲಾಗಿದೆ. ಮುಂಜಾನೆ ಎದ್ದ ತಕ್ಷಣ ನೀವು ನಿಮ್ಮ ಮುಖವನ್ನ ಯಾವುದೇ ಕಾರಣಕ್ಕೂ ಕನ್ನಡಿಯಲ್ಲಿ ನೋಡ್ಕೊಳ್ಬಾರ್ದು. ಮುಖ ತೊಳೆದ ನಂತರವೇ ಕನ್ನಡಿಯಲ್ಲಿ ಮುಖವನ್ನ ನೋಡ್ಕೊಳ್ಬಹುದು. ತೊಳೆಯದ ಮುಖವನ್ನ ಕನ್ನಡಿಯಲ್ಲಿ ನೋಡ್ಕೊಂಡ್ರೆ ದುರಾದೃಷ್ಟವನ್ನ ನಾವೇ ಮೈಮೇಲೆ ಎಳ್ಕೊಂಡಂತಾಗುತ್ತೆ. ಹುಡುಗಿಯರಿಗೆ ಎಡಗಣ್ಣು, ಹುಡುಗರಿಗೆ ಬಲಗಣ್ಣು ಹೊಡೆಯೋದು ಶುಭ ಅಂತ ತಿಳಿಸಲಾಗಿದೆ. ಹುಡುಗರ ಕಣ್ಣಿನ ಕೆಳರೆಪ್ಪೆಯು ಒಡೆದುಕೊಂಡ್ರೆ ಇದು ತುಂಬಾ ಶುಭದಾಯಕ ಅಂತ ಹೇಳಲಾಗುತ್ತೆ. ಬೆಕ್ಕುಗಳು ನಿಮ್ಮ ಮನೆಗ್ ಬಂದು ಅಲ್ಲೇ ಮರಿಯನ್ನ ಹಾಕಿದ್ರೆ ಇದು ತುಂಬಾ ಒಳ್ಳೇದು ಹಾಗೂ ಶುಭ ಸಂಕೇತವಾಗಿದೆ. ಕೋತಿಗಳು ಮಾವಿನ ಮರದಿಂದ ಹಣ್ಣು ಕಿತ್ಕೊಂಡು ತಿನ್ನೋದನ್ನ ನೋಡಿದ್ರೆ ಅದು ತುಂಬಾನೇ ಶುಭ ಸಂಕೇತ ಅಂತ ತಿಳಿಸಲಾಗಿದೆ. ಮನೆಯಲ್ಲಿ ಕಪ್ಪು ಇರುವೆಗಳು ತಿರುಗಾಡೋದು ಶುಭ ಸಂಕೇತ. ಮನೆಯ ಉನ್ನತಿಗಾಗಿ ಒಳ್ಳೆಯ ಸಮಯ ಬರುತ್ತೆ ಎಂದರ್ಥ. ರಾತ್ರಿ ಮಲಗೋಕ್ ಹೋಗುವಾಗ ನಿಮಗೆ ಹಸುವಿನ ಶಬ್ದ ಏನಾದ್ರೂ ಕೇಳಬಂದ್ರೆ ಇದು ಒಳ್ಳೆಯ ಸಮಯ ಅಂತ ಹೇಳಲಾಗುತ್ತೆ. ನಿಮ್ಮ ಮನೆಯ ಬಾಗಿಲ ಬಳಿ ನವಿಲು ಅಥವಾ ಯಾವ್ದಾದ್ರೂ ಪಕ್ಷಿಗಳು ಬಂದ್ರೆ ಅದು ತುಂಬಾನೇ ಒಳ್ಳೆಯ ಸಂಕೇತ. ನಿಮ್ಮ ಕನಸಿನಲ್ಲಿ ತುಂಬಾ ಸ್ವಚ್ಛವಾದ ನೀರನ್ನ ಕಂಡ್ರೆ ಇದು ಉತ್ತಮ ಧನಲಾಭವನ್ನ ತಂದುಕೊಡುತ್ತೆ.
ನೀವು ಮನೆಯಿಂದ ಹೊರಗಡೆ ಹೋಗುವಾಗ ಅಚಾನಕ್ಕಾಗಿ ನಿಮ್ಮ ಮುಂದೆ ತೆಂಗಿನಕಾಯಿ ಏನಾದ್ರೂ ಬಿದ್ರೆ ಇದು ಒಳ್ಳೆಯ ಸಂಕೇತವಾಗಿರುತ್ತೆ. ನಿಮ್ಮ ಕನಸಿನಲ್ಲಿ ಉತ್ತಮವಾದ ಹಚ್ಚ ಹಸಿರಿನ ಬೆಟ್ಟಗುಡ್ಡಗಳು, ತೋಟಗಳು ಕಂಡು ಬಂದ್ರೆ ಇದು ಒಳ್ಳೆಯ ಸಮಯ ಅಂತ ತಿಳ್ಕೊಳ್ಬೇಕು. ನೀವು ಪೂಜೆ ಮಾಡೋ ಸಮಯದಲ್ಲಿ ಭಗವಂತನಿಂದ ಹೂಗಳು ಕೆಳಗಡೆ ಬಿದ್ರೆ ತುಂಬಾನೇ ಒಳ್ಳೆಯದು. ನೀವು ಮನೆಯಿಂದ ಹೊರಟಾಗ ಮನೆಯಿಂದ ಹೊರಬಂದ ತಕ್ಷಣ ದೇವಾಲಯದ ಘಂಟೆ ಬಾರಿಸೋದನ್ನ ನೀವು ನೋಡಿದ್ರೆ ಅಥವಾ ಕೇಳಿದ್ರೆ ಆಗ ನಿಮ್ಮ ಎಲ್ಲಾ ಕೆಲಸಗಳು ಪೂರ್ಣಗೊಳ್ಳುತ್ತವೆ ಅಂತ ಅರ್ಥ ಮಾಡ್ಕೊಳ್ಳಿ. ಇಂತಹ ಸಮಯದಲ್ಲಿ ದೇವಾಲಯದ ಘಂಟೆಯನ್ನ ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ ಅನ್ನೋ ನಂಬಿಕೆ ಇದೆ. ದಾರಿಯಲ್ಲಿ ನೀವು ಹಾಲನ್ನ ನೋಡಿದ್ರೆ ಅಥವಾ ಹಸುವೊಂದು ತನ್ನ ಕರುವನ್ನ ಪ್ರೀತಿಯಿಂದ ನೆಕ್ತಾ ಇರೋದನ್ನ ನೋಡಿದ್ರೆ ಅದನ್ನ ಬಹಳ ಶುಭ ಅಂತ ಪರಿಗಣಿಸಲಾಗುತ್ತೆ. ವಾಸ್ತುಶಾಸ್ತ್ರದಲ್ಲಿನ ನಂಬಿಕೆಗಳ ಪ್ರಕಾರ ಅಂತಹ ಶುಭ ವಿಷಯಗಳು ನೀವು ಯಾವ ಕೆಲಸಕ್ಕೆ ಹೋಗ್ತಿದ್ದೀರೋ ಆ ಕೆಲಸದಲ್ಲಿನ ಪರಿಪೂರ್ಣತೆಯನ್ನ ಸೂಚಿಸುತ್ತೆ. ಆ ಕೆಲಸ ಕಡ್ಡಾಯವಾಗಿ ಪೂರ್ಣಗೊಳ್ಳುತ್ತೆ. ಖಂಡಿತ ಆ ಕೆಲಸದಲ್ಲಿ ನೀವು ಯಶಸ್ಸನ್ನ ಪಡಿತೀರಿ.